ಅಂತ ಹಬ್ಬಕ್ಕೆ ಬಂದ್ವಿ ಅಣ್ಣ.
ಏನಾದ್ರು ಖಾಲಿ ಮಾಡಿಲ್ಲ ನೀವು?
ಇಲ್ಲಿ ಏಳು ಕಾಲ್ಗುನಿ ಅಂತ ಇದೆ.
ಏಳ್ಗಳಿ ಕಾಲ್ಗನಿ.
ಹಬ್ಬಕ್ಕೆ ಅಂತ ಬಂದ್ವಿ. ನನ್ನ ಮಕ್ಳಿಗೆಲ್ಲ ರಜೆ ಇದೆ ಅಂತ ನಾನು ಕರ್ಕೊಂಡು ಬಂದೆ. ನಮ್ಮ ಅತ್ತಿಗೆ, ನಮ್ಮ ನಮ್ಮ ಅಣ್ಣನ ಮಗಳು ಮನೆ ಊರು ಇದು.
ಯಾರ ಮನೆಗೆ ಬಂದಿದ್ದು?
ಅವ್ರಿಗೆ ಹಬ್ಬಕ್ಕೆ ಅಂತ ಕರ್ಕೊಂಡು ಬಂದ್ವಿ. ಸರಿ ಅಂತ ಆಟ ಆಡ್ಕೊಂಡು ಇದ್ವಿ ನಾವು. ನೀರಲ್ಲಿ ಈ ಮೀನೆಲ್ಲ ಇಟ್ಕೊಂಡು ಆಟ ಆಡ್ತಾ ಇದ್ವಿ. ಸರಿ ಅಂತ ಆಟ ಆಡ್ಕೊಂಡು ಹೆಂಗೆ ಹೋಗಿದ್ವಿ ಅಂತ ಗೊತ್ತಿಲ್ಲ. ಎಲ್ಲರೂ ಎಂಟು ಜನವೂ ನೀರಲ್ಲಿ ಹೋಗ್ಬಿಟ್ವಿ. ನಮ್ಮ ಅಳಿಯನ ಒಬ್ಬೊಬ್ಬರನ್ನ ಕರ್ಕೊಂಡು ಬಂದ. ಮೂವರು ಒಳಗಡೆ ತುಂಬ ಹೋಗ್ಬಿಟ್ಟು ಹುಡ್ಕೊಂಡು ಹುಡ್ಕೊಂಡು ಊರು ಜನಗೆಲ್ರಿಗೇ ಕರಿತಾ ಇದ್ವಿ. ಯಾರು ಒಬ್ಬರು ಬಂದಿಲ್ಲ ಅಣ್ಣ, ಒಬ್ರು ಹೆಲ್ಪ್ ಮಾಡೋಕ್ಕೆ ಬಂದಿಲ್ಲ ಅಣ್ಣ. ಆವಾಗನೇ ಆಂಬುಲೆನ್ಸ್ ಬಂದರೆ ನನ್ನ ಮಗಳು ಹೆಂಗೆ ಜೀವ ಬರ್ತಾ ಇತ್ತು. ಯಾರು ನೋಡಿಲ್ಲ, ಅವರೆಲ್ಲ ಹಬ್ಬದನ್ನೇ ನೋಡ್ತಾ ಇದ್ದಾರೆ ಅಣ್ಣ.
ಯಾರ್ಯಾರು ಮುಳುಗಿದ್ದೆ ಸತ್ತಿದ್ದು?
ನನ್ನ ಮಗಳು, ನನ್ನ ಮಕ್ಕಳ ಮಗಳು.
ಹೆಸರು?
ಮಧುಮಿತಾ, ಇನ್ನೊಬ್ಳು ರಾಘವಿ, ಇನ್ನೊಬ್ಳು ರಮ್ಯಾ.
ಎಷ್ಟು ವರ್ಷ ಮೂರು ಜನಕ್ಕೂ?
ಒಂದಿಗೆ 20 ವರ್ಷ, ಇನ್ನೊಂದಿಗೆ 22 ವರ್ಷ, ಒಂದು 18 ವರ್ಷ.
ಮದುವೆ ಆಗಿದೆಯಾ?
ಒಬ್ಳಿಗೇನೆ ಮದುವೆ ಆಗಿದೆ, ಒಂದು ಮಗು ಇದೆ.
ಯಾರಿಗೆ?
ರಮ್ಯಾ ಅಂತ ನಮ್ಮ ಅಣ್ಣನ ಮಗಳು.
ಎಷ್ಟು ವರ್ಷ ಅವ್ರಿಗೆ?
ಆ ಮಗುಗೆ 6 ವರ್ಷ, ಹೆಣ್ಮಗು.
ರಮ್ಯಾ ಅವ್ರಿಗೆ ಎಷ್ಟು ವರ್ಷ?
ಅವ್ರಿಗೆ 22.
22 ವರ್ಷ. ಹಾಂ. ಮಿಕ್ತವರೆಲ್ಲ ಇನ್ಯಾರು ಇದ್ದಿದ್ದು ನೀರೊಳಗೆ?
ನಾನು, ಇನ್ನೊಬ್ಳು ನಮ್ಮ ಅತ್ತಿಗೆ.
ನಿಮ್ಮ ಹೆಸರೇನು?
ನನ್ನ ಹೆಸರು ನಿರ್ಮಲ ಅಂತ.
ಇನ್ಯಾರು ಬೇರೆ ಯಾರು ಇದ್ದಿದ್ದು?
ಇದು ನನ್ನ ಮಗಳು ಚಂದ್ರಿಕಾ.
ಇನ್ನೊಬ್ರು?
ಇನ್ನೊಬ್ರು ರಮ್ಯಾ.
ಮೂರು, ಇನ್ನೊಬ್ರು
ನಮ್ಮ ಅತ್ತಿಗೆ ರೀನಾ ಅಂತ. ಎಲ್ಲರೂ ನೀರಲ್ಲಿ ಹೋಗ್ಬಿಟ್ವಿ ಆಟ ಆಡ್ಕೊಂಡು. ಒಬ್ಬೊಬ್ರನ್ನ ಹಿಡ್ಕೊಂಡ್ವಿ, ಒಬ್ರು ಹೋದ್ರು, ಒಬ್ರು ಹಿಡ್ಕೊಂಡ್ವಿ. ಹಂಗೆ ಎಂಟು ಜನರು ಒಳಗಡೆ ಹೋಗ್ಬಿಟ್ವಿ. ಸೋಮ ಅಂತ ನನ್ನ ಅಳಿಯ ಅಂದ್ರು, ಅವನೇ ಒಬ್ಬೊಬ್ರನ್ನ ಎಳ್ಕೊಂಡು ಬಂದ್ನು. ಇವಾಗ ಮೂವರು ಇಲ್ಲಣ್ಣ ನಮಗೆ. ಊರ್ ಜನರು ಹೆಂಗೆ ಸ್ವಲ್ಪ ಇದು ಮಾಡಿದ್ರೆ ಬರ್ತಾ ಇತ್ತಣ್ಣ. ಅವ್ರು ಯಾರೂ ಕಂಡ್ರಕ್ಕೆ ಇದು ಮಾಡ್ತಾ ಇಲ್ಲಣ್ಣ. ಎಲ್ಲರೂ ಹಬ್ಬ ಇದೆ ಹಬ್ಬ ಅಂತ ಒಂದೊಂದು ಗಾಡೀಲಿ ತಗೊಂಡು ಬಂದ್ರೂ ಜೀವ ಉಳಿತಾ ಇತ್ತು. ಯಾರು ಉಳಿಯಲ್ಲ ಅಣ್ಣ, ಉಳಿದಿಲ್ಲಣ್ಣ.
ಕೆರೆಯಿಂದ ಈಚೆಗೆ ಎತ್ತಾಕ್ತಾಗ ಜೀವ ಇತ್ತಾ?
ಹಾಂ ಅಣ್ಣ, ಸುಸ್ತಾಗ್ಬಿಟ್ರು. ನೀರೆಲ್ಲ ಇದು ಮಾಡಿದ್ವಿ ಅಣ್ಣ, ಕರೆದ್ವಿ, ಯಾರು ಇದು ಮಾಡಿಲ್ಲ.
ನಿಮ್ಮ ಹೆಸರೇನು?
ಹಾಂ?
ನಿಮ್ಮ ಹೆಸರು? ಎಲ್ಲಿಂದ?
ನಿರ್ಮಲ.
ಯಾವ ಊರು, ಸ್ವಂತ ಊರು?
ಬ್ಯಾಂಗ್ಳೂರು.
ಬೆಂಗಳೂರು ಹತ್ರ ಎಲ್ಲಿ, ಯಾವ ಏರಿಯಾ?
ಇದು ಆಸ್ಟಿನ್ ಟೌನ್, ಆಸ್ಟಿನ್ ಟೌನ್, ನೀಲಸಂದ್ರ. ಅಲ್ಲಿ ಇರೋದು ನಾವು. ಹಬ್ಬಕ್ಕಂತಾನೆ ಬಂದಿರೋದು ನಾವು.
ಯಾವತ್ತು ಬಂದಿದ್ರಿ?
ನಿನ್ನೆನೆ ಬಂದ್ವಿ ಅಣ್ಣ. ನಿನ್ನೆ ಬಂದು ಇವತ್ತು ಹಬ್ಬ ಅಂತ ಹೇಳಿದ್ರು. ಸರಿ ಅಂತ ಹಂಗೆ ಸುತ್ಕೊಂಡು ಮಕ್ಕಳೆಲ್ಲ ಇದು ನೀರೆಲ್ಲ ನೋಡೋಣ ಅಂತ ಆಟ ಆಡ್ಕೊಂಡು ಅಲ್ಲಿ ಆಟ ಆಡ್ಕೊಂಡಿದ್ವಿ ಅಣ್ಣ. ಹೆಂಗೆ ಹೋದ್ವಿ ಒಳಗಡೆ ಗೊತ್ತಿಲ್ಲ.
ಘಟನೆ ಏನಿಲ್ಲ, ಊರ ಹಬ್ಬಕ್ಕೆ ಕರೆಸಿದ್ದೆ.
ಯಾವರು?
ನಮ್ಮ ಏನೋ ವೈಜಿಗುಡ್ಡ ಕಾಲೋನಿದು. ಇವತ್ತು ನಾಳೆ ಹಬ್ಬ ಇತ್ತು. ಫ್ಯಾಮಿಲಿ ಎಲ್ಲ ಕರೆಸಿದ್ದೆ. ಕರ್ಸಾದ ಮೇಲೆ ಇವ್ರು ಏನು ಮಾಡಿದ್ರು, ಬೆಳಗ್ಗೆ ನಾಷ್ಟ ಟಿಫನ್ ಎಲ್ಲ ಮಾಡಿದ್ರು. ಕೆರೆ ಹತ್ರ ಹೋಗ್ಬೇಕು ಅಂದ್ಬಿಟ್ಟು ಫೋಟೋಶೂಟ್ ಎಲ್ಲ ಮಾಡಿಸಿದ್ರು. ಮಾಡ್ಕೊಂಡು ಕೆರೆ ಹತ್ರ ಸಣ್ಣ ಸಣ್ಣ ಮೀನುಗಳು ಇತ್ತವಲ್ಲ, ಅವು ಇದು ಮಾಡ್ಬಿಟ್ಟು ವೇಲ್ಗಳಲ್ಲಿ ಇಡ್ತಾಯಿದ್ರು. ಎಲ್ಲರೂ ನಿಂತ್ಕೊಂಡಾದ ಮೇಲೆ ಎಲ್ಲರೂ ಏನು ಮಾಡ್ಬಿಟ್ಟು, ಎಲ್ಲರೂ ನಾನು ಹೋಗಿ ಈಜಾಡಿದೆ. ಈಜಾಡ್ಬಿಟ್ಟು ಬಂದ್ಬಿಟ್ಟೆ ಮೇಲುಗಡೆಗೆ. ನನಗೂ ಆಳ ಗೊತ್ತಿಲ್ಲ ಅದು. ಫಸ್ಟು ಫಸ್ಟ್ ಫಸ್ಟು ವರ್ಷ ವರ್ಷ ಅಲ್ಲೇ ಆಡ್ತಾಯಿದ್ರು. ಏನೋ ಮೋಟ್ರಿಗೆ ಬಿಡೋಕ್ಕೇನೋ ಗುಂಡಿ ಮಾಡಿದ್ದಾರೆ. ಅದರಿಂದ ಎಲ್ಲರೂ ಸುತ್ತ ಹಿಡ್ಕೊಂಡು ಆಟ ಆಡ್ತಾಯಿದ್ರಲ್ಲ, ಒಬ್ಬರು ಕಾಲಿಟ್ಟು ಇಟ್ಬಿಟ್ಟು ಎಲ್ಲರನ್ನೂ ಎಳ್ಕೊಂಬಿಟ್ಟಿದ್ದಾನೆ. ಆಮೇಲೆ ಹೋಗ್ಬಿಟ್ಟು ನಾನು ದಡದಲ್ಲಿದ್ದವನು ಹೋಗ್ಬಿಟ್ಟು ನಾಲ್ಕು ಜನ ಎತ್ಕೊಂಡೆ. ಇನ್ನು ಮೂರು ಜನ ತಳದಲ್ಲಿ ತಗ್ಲಾಕೊಂಬಿಟ್ಟಿದ್ರು. ಸತ್ತೆ ಇದೆಯಲ್ಲ, ಸತ್ತೆಯಲ್ಲಿ ಸುತ್ಕೊಬಿಟ್ಟಿದ್ರು. ಆಮೇಲೆ ಹೋಗಿ ಮೂರು ಜನನೂ ಎತ್ಕೊಬಂದೆ.
ಯಾರ್ಯಾರು ತೀರೋಗಿರೋದು?
ನಮ್ಮ ನಾದಿನಿ ಮತ್ತು ನಮ್ಮ ದಿವ್ಯ, ರಮ್ಯಾ ಮತ್ತು ಭಾರ್ಗವಿ ಮತ್ತು ಮಧುಮಿತ.
ಹೆಸರು? ಈಗ ಈ ಮೇಲ್ಗಡೆಗೆ ಎತ್ತವ್ರು ಯಾರ್ಯಾರು ಎತ್ತಿದ್ರಿ?
ನಾನೊಬ್ಬನೇ.
ಯಾರ್ಯಾರನ್ನ ಎತ್ತಿದ್ರಿ?
ನಮ್ಮ ಅಂದರೆ ರೀನಾ ನಮ್ಮ ಅತ್ತೆ, ಆಮೇಲೆ ನಿರ್ಮಲಾ ಮತ್ತು ನಮ್ಮ ಅತ್ತೆಯವ್ರದ್ದು ನಾದಿನಿ, ಮತ್ತು ಅವ್ರ ಮಗಳು, ನಮ್ಮ ಮಿಸ್ಸಸ್ಸು.
ಮಿಸ್ಸಸ್ ಹೆಸರೇನು?
ದಿವ್ಯಾ.
ಹಾಂ.
ಅವ್ರನ್ನ ಫಸ್ಟ್ ಎತ್ಬಿಟ್ಟೆ. ಇವರು ತಳಗೆ ಹೋಗ್ತಾ ಇದ್ದಾದ್ರಲ್ಲ, ನನಗೆ ಕಾಣಿಸ್ಲಿಲ್ಲ. ಆಮೇಲೆ ಲಾಸ್ಟಲ್ಲಿ ಹೋಗಿ ಹುಡುಕ್ಬಿಟ್ಟು ಎತ್ತಿದೆ.
ಈಗ ಸತ್ತೋಗೋರಲ್ಲ ಅವರೆಲ್ಲ ಏನಾಗ್ಬೇಕು ನಿಮಗೆ?
ನನಗೆ ನಾವೊಬ್ಳು ನಾದಿನಿ ಆಗಬೇಕು, ಇನ್ನು ಯಾರು.
ಯಾರು ನಾದಿನಿ ಯಾರು?
ನಾದಿನಿ ಅಂದರೆ ರಮ್ಯಾ ನಾದಿನಿ, ಇವರು ನಾದಿನಿನೇ. ಅಂದರೆ ನಮ್ಮ ಮಿಸ್ಸಸ್ ಅವರ ಅತ್ತೆ ಮಕ್ಕಳು, ತಂಗಿದೀರಾಗಬೇಕು.
ಈಗೇನು ಎಷ್ಟು ಎತ್ತಿ ಯಾರೂ ಬರಲಿಲ್ವಲ್ಲ ಸ್ಥಳಕ್ಕೆ?
ಯಾರು ಆ ಸ್ಥಳಕ್ಕೆ ಯಾರೂ ಬಂದಿರಲಿಲ್ಲ, ಒಬ್ಬರೂ ಬರಲಿಲ್ಲ. ಒಬ್ಬನೇ ಇದು ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಟ್ಟು ಎತ್ತಿದೆ. ಆದರೆ ಮೂರು ಜನ ಇದು ಮಾಡೋಕ್ಕಾಗಲಿಲ್ಲ.
ಜೀವ ಇತ್ತ ಇನ್ನು?
ಜೀವ ಇರಲಿಲ್ಲ ಸರ್. ತಳಕ್ಕೆ ಹೋಗಿ ಕಚ್ಕೊಂಬಿಟ್ಟಿದ್ರಲ್ಲ, ಅದು ಆವಾಗಲೇ ಗೊತ್ತಾಯ್ತು ನನಗೆ ಜೀವ ಇಲ್ಲ ಅಂತ.
ಹಾಂ.
ತಳಕ್ಕೆ ಹೋಗಿ ಕಚ್ಚಾದ್ಮೇಲೆ ಅವ್ರು ಏನಾಗುತ್ತೆ ಅಂದರೆ, ಸತ್ತೆ ಎಲ್ಲ ಸುತ್ಕೊಂಬಿಟ್ಟಿತ್ತಲ್ಲ, ನೀರು ಜಾಸ್ತಿ ಕುಡಿದು ಬಿಟ್ಟಿದ್ದಾರೆ. ನಾನು ಆದಷ್ಟು ಪ್ರಯತ್ನ ಮಾಡಿದೆ, ಹೊಟ್ಟೆ ಮುಕ್ಕಿ ಬಾಯಿಂದ ನೀರು ತೆಗ್ದು ಎಲ್ಲ ಪ್ರಯತ್ನ ಪಟ್ಟೆ, ಆದರೂ ಆಗಲಿಲ್ಲ.
ನಿಮ್ದು ಯಾವೂರು?
ವೈಜಿಗುಡ್ಡ ಕಾಲೋನಿ.
ಅವರು ಯಾವರು, ಎಲ್ಲಿಯವರು?
ಅವರು ಬೆಂಗಳೂರವರು.
ಹಾಂ, ಅವರು ಇಲ್ಲಿ ಊರಬ್ಬಕ್ಕೆ ಕರೆಸಿದ್ರಾ?
ಊರಬ್ಬಕ್ಕೆ ನಾನೇ ಕರೆಸಿದ್ದೆ.
ಹಾಂ.
ನಮ್ಮ ಅತ್ತೆಯವರ ನಾದಿನಿ ಮಕ್ಕಳವರು ಮತ್ತು ಎಲ್ಲರೂ ನಮ್ಮ ಅತ್ತೆ ಅಂದರೆ ನಮ್ಮ ಮಿಸ್ಸಸ್ ಅವ್ರ ಫ್ಯಾಮಿಲಿ ಬಂದರು, ಎಲ್ಲ ಚೆನ್ನಾಗಿದ್ದರು. ಬಂದಾದ ಮೇಲೆ ಈ ಥರ ಕೆರೆ ಹತ್ರ ನೋಡಬೇಕು ಅವರು. ಎಕ್ಸಾಂಪಲ್, ಇವಾಗ ಊರಿಗೆ ಬಂದರೆ ಹಳ್ಳಿ ಕಡೆ ಸೊಗಡು ನೋಡೋಕ್ಕೆ ಏನೋ ಇದು ಮಾಡ್ತಾರೆ.
ಹ್ಞೂ.
ಅದು ಕೆರೆ ಹತ್ರ ಬಂದಿದ್ದರು. ಅಲ್ಲಿಂದ ಈ ಕೆರೆ ಇದು ಘಟನೆ ಆಯಿತು ಅಷ್ಟೆ.
ನಿಮ್ಮ ಹೆಸರು?
ಸೋಮಶೇಖರ್.
ಏನು ಕೆಲಸ ಮಾಡ್ತೀರಾ?
ನಾನು ಡ್ಯಾನ್ಸ್ ಮತ್ತು ಪ್ಲಂಬಿಂಗ್ ವರ್ಕ್.
ಎಲ್ಲಿ?
ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ.
ಹಾಂ.
ಇಲ್ಲಿ ವಾಸ ಇಲ್ಲ ನೀವು?
ವಾಸ ಇಲ್ಲೇ, ನಾನು ಇಲ್ಲೇ ಇರ್ತೀನಿ, ಬೆಂಗಳೂರಲ್ಲಿ ಇರ್ತೀನಿ. ಅಂದರೆ ಯಾವಾಗ ಶೂಟಿಂಗ್ ಇರ್ತದೋ ಆವಾಗ ಶೂಟಿಂಗ್ ಹೊರ್ಟ್ಬಿಡ್ತೀನಿ. ಪ್ಲಮ್ಮಿಂಗ್ ಕೆಲಸ ಇದ್ದರೆ ಪ್ಲಮ್ಮಿಂಗ್ ಕೆಲಸದಲ್ಲಿ ನನಗೆ
ಶೂಟಿಂಗ್ ಯಾವ್ದು ಮಾಡಿದ್ರಿ, ಏನು ಮಾಡಿದ್ದೀರಾ?
ಶೂಟಿಂಗ್ ಡ್ಯಾನ್ಸರ್ ಅಷ್ಟೆ.
ಹಾಂ, ಯಾವ್ಯಾವ್ದ್ರಲ್ಲಿ ಮಾಡಿದ್ದೀರಾ?
ನಾವು ಪೊಗರಲ್ಲಿ ಮಾಡಿದ್ದೀನಿ, ಪೊಗರು ಮತ್ತು ಕ್ರಾಂತಿಲಿ ಮಾಡಿದ್ದೀನಿ, ಉಪಾಧ್ಯಕ್ಷದಲ್ಲಿ ಮಾಡಿದ್ದೀನಿ, ಇವಾಗ ಕಾಂತಾರ 2ಲ್ಲೂ ಮಾಡಿದ್ದೆ. ಅಷ್ಟೇ ಅಷ್ಟೆ.
ಆಯ್ತಣ್ಣ, 12:30ಯಿಂದ ನಾವು ಫೋನ್ ಮಾಡ್ತಾನೇ ಇದ್ದೀವಿ ಅಣ್ಣ.
ಯಾರಿಗೆ?
ಆಂಬುಲೆನ್ಸ್ಗೆ, ಇಲ್ಲಿರೋರು ಆಟೋವ್ರಿಗೆಲ್ಲ ಫೋನ್ ಮಾಡ್ತಾಯಿದ್ವಿ, ಯಾರೂ ಬಂದಿಲ್ಲ ಅಣ್ಣ. ಅಷ್ಟೊಂದು ಕಿಸ್ತಾ ಇದ್ದೀವಿ. ಎಲ್ಲಿ ಇಬ್ಬರು ಬಂದೇ ಇಲ್ಲ ನೀರಿಂದ.
ನೀವು ನಿಧಾನ.
ನಮ್ಮ ಮಗ ಹುಡ್ಕೊಂಡಿದ್ದಾನೆ, ಸ್ವಲ್ಪ ಬಂದು ನೀರನ್ನ, ನನಗೆ ನೀಚಲ್ ಬರಲ್ಲ, ನನಗೆ ಬರಲ್ಲ ಅಂತ ನಿಂತ್ಕೊತಾರಣ್ಣ. ಆ ಊರಲ್ಲಿ ಇದ್ಕೊಂಡು ನೀಚಲ್ ಬರಲ್ಲ ಅಂದರೆ ಹೆಂಗಣ್ಣ?
ಈಜು ಬರಲ್ಲ. ಈಜು.
ಈ ನಿಮ್ಮ ಮೂರು ಜನ ಯಾರು ಎತ್ತಿದ್ದು ನಿಮ್ಮನ್ನ?
ನಮ್ಮ ಯಜಮಾನ್ರು ಸೋಮಶೇಖರ್.
ಹೆಸರು? ನೀವು ಮೂರು ಜನ, ಇನ್ನೊಬ್ರು ಯಾರು?
ಅವರು ನಮ್ಮ ಅತ್ತೆ ಇವಾಗ ಮಾತಾಡಿದ್ರಲ್ಲ ಅವರು, ಇವರು, ನಾವೆಲ್ಲರೂ ಹೋಗ್ಬಿಟ್ಟಿದ್ವಿ ಸರ್.
ಹ್ಞೂ ಹ್ಞೂ ಹ್ಞೂ
7 ಜನ ಹೊರ್ಟೋಗ್ಬಿಟ್ಟಿದ್ರು ಒಳಗಡೆ. ಅವ್ರು 7 ಜನನೂ ಅವರೇ ಎತ್ತಿದ್ರು. ಇವ್ರು 3 ಜನ ಮಾತ್ರ ಕಚ್ಕೊಬಿಟ್ಟಿದ್ರು, ಸಿಕ್ಲಿಲ್ಲ ತುಂಬ ಹೊತ್ತು ಅವರು.
ಹ್ಞೂ ಹ್ಞೂ.
ಆಮೇಲೆ ಹುಡುಕಿ ಹುಡುಕಿ ಎತ್ಕೊಬಂದರು. ಆಮೇಲೆ ಉಸಿರಿತ್ತು, ನೀರೆಲ್ಲ ತೆಗೆದ್ವಿ, ಸ್ವಲ್ಪ ಉಸಿರಾಡ್ತಾಯಿದ್ರು. ಸರಿ ಅಂತ ಎಲ್ಲರನ್ನ ಕೇಳಿದ್ವಿ, ಅವಾಗ ಯಾರೂ ಸಪೋರ್ಟ್ ಮಾಡಲಿಲ್ಲ. ಅವ್ರಿಗೆ ಆಂಬುಲೆನ್ಸ್ ಎಲ್ಲ ಬರೋಷ್ಟರಲ್ಲಿ ಜೀವ ಹೋಗಿತ್ತು.
ನಿಮ್ಮ ಹೆಸರೇನು?
ದಿವ್ಯಾ.